ಪ್ರಥಮ ಭಾವದಲ್ಲಿ ಕೇತುವಿನ ಅನುಕೂಲಗಳು. ಈ ಸ್ಥಾನದಲ್ಲಿ ಕೇತುವು ವ್ಯಕ್ತಿಯು ಹಿಂದಿನ ಜನ್ಮಗಳಲ್ಲಿ ಅಹಂಕಾರ ಮತ್ತು ವೈಯಕ್ತಿಕ ಗುರುತಿಗೆ ಸಂಬಂಧಿಸಿದ ಪಾಠಗಳನ್ನು ಈಗಾಗಲೇ ಪೂರ್ಣಗೊಳಿಸಿದ್ದಾನೆ ಅಥವಾ ಕರಗತ ಮಾಡಿಕೊಂಡಿದ್ದಾನೆ ಎಂದು ಸೂಚಿಸುತ್ತದೆ. ಇದು ಪ್ರಸ್ತುತ ಜನ್ಮದಲ್ಲಿ ಕೆಲವು ಧನಾತ್ಮಕ ಲಕ್ಷಣಗಳಿಗೆ ಕಾರಣವಾಗುತ್ತದೆ. ಆಳವಾದ ದೂರದೃಷ್ಟಿ, ತೀವ್ರ ಒಳನೋಟ. ಈ ವ್ಯಕ್ತಿಗಳು ಹೆಚ್ಚಾಗಿ ಅಸಾಮಾನ್ಯ ಸಹಜವಾದ ಅಂತಃಪ್ರಜ್ಞೆ ಮತ್ತು ಮಾನಸಿಕ ಸಾಮರ್ಥ್ಯಗಳನ್ನು ಹೊಂದಿರುತ್ತಾರೆ. ಅವರು ಸುಲಭವಾಗಿ ಆಳವಾದ ಸತ್ಯಗಳನ್ನು ಮತ್ತು ಇತರರ ಪ್ರೇರಣೆಗಳನ್ನು ಮೇಲ್ಮೈ ಮಟ್ಟವನ್ನು ಮೀರಿ ಗ್ರಹಿಸಬಲ್ಲರು. ಇದು ಆಳ ಸಂಶೋಧನೆ ಅಥವಾ ಸಲಹೆ ಕ್ಷೇತ್ರಗಳಲ್ಲಿ ಒಂದು ದೊಡ್ಡ ಅನುಕೂಲವಾಗಿದೆ. ಆಧ್ಯಾತ್ಮಿಕ ವಿಮೋಚನೆ, ಮೋಕ್ಷ. ಕೇತುವು ಮೋಕ್ಷದ ಕಾರಕ ಗ್ರಹವಾಗಿದೆ. ಇದು ಆತ್ಮದ ಭಾವದಲ್ಲಿರುವುದರಿಂದ ನಂತರದ ಜೀವನದಲ್ಲಿ ಆಧ್ಯಾತ್ಮಿಕ ಮಾರ್ಗ ಮತ್ತು ಆತ್ಮಸಾಕ್ಷಾತ್ಕಾರದ ಕಡೆಗೆ ವ್ಯಕ್ತಿಯನ್ನು ಬಲವಾಗಿ ತಳ್ಳುತ್ತದೆ. ಈ ಸಹಜ ಅನುಕೂಲವು ಜಗತ್ತಿನ ಒತ್ತಡಗಳಿಂದ ಆಂತರಿಕ ಶಾಂತಿ ಮತ್ತು ವೈರಾಗ್ಯವನ್ನು ಒದಗಿಸುತ್ತದೆ. ವೈರಾಗ್ಯದ ಜ್ಞಾನ, ಅಸಾಂಪ್ರದಾಯಿಕ ಸೆಳೆತ. ವ್ಯಕ್ತಿಯು ಸಾಮಾನ್ಯವಾಗಿ ಜನರನ್ನು ಆಕರ್ಷಿಸುವ ಕಾಂತಿಕ, ಅಸಾಂಪ್ರದಾಯಿಕ ಅಥವಾ ರಹಸ್ಯಮಯ ಸೆಳೆತವನ್ನು ಹೊಂದಿರುತ್ತಾರೆ. ಅವರು ಬಾಹ್ಯ ಮನ್ನಣೆಯ ಅಗತ್ಯದಿಂದ ನೈಸರ್ಗಿಕವಾಗಿ ವೈರಾಗ್ಯವನ್ನು ಹೊಂದಿರುವುದರಿಂದ ಅವರ ಕಾರ್ಯಗಳು ಆಂತರಿಕ ಸತ್ಯದಿಂದ ಪ್ರೇರಿತವಾಗುತ್ತವೆ. ಇದು ಅವರಿಗೆ ವಿಶಿಷ್ಟ ಮತ್ತು ಪ್ರಾಮಾಣಿಕ ವ್ಯಕ್ತಿತ್ವವನ್ನು ನೀಡುತ್ತದೆ. ಇದು ನಾಯಕತ್ವ ಅಥವಾ ಅತೀಂದ್ರಿಯ ಕ್ಷೇತ್ರಗಳಲ್ಲಿ ಒಂದು ಮಹತ್ವದ ಅನುಕೂಲವಾಗಿದೆ. ಹಿಂದಿನ ಜನ್ಮದ ಪಾಂಡಿತ್ಯ, ಸಹಜ ಪ್ರತಿಭೆ. ಈ ಸ್ಥಾನವು ಆಳವಾದ ಸಂಶೋಧನೆ, ಗುಪ್ತಜ್ಞಾನ ಅಥವಾ ನಿರ್ದಿಷ್ಟ ಕೌಶಲಗಳಂತಹ ಕ್ಷೇತ್ರಗಳಲ್ಲಿ ಹಿಂದಿನ ಜನ್ಮದ ಪರಿಣಿತಿಯನ್ನು ತಂದಿದೆ ಎಂದು ಸೂಚಿಸುತ್ತದೆ. ಅವರು ತಮ್ಮ ಆಯ್ಕೆಯ ಕ್ಷೇತ್ರದಲ್ಲಿ ಪ್ರವರ್ತಕರು ಅಥವಾ ಉನ್ನತ ಗೌರವದ ವಿದ್ವಾಂಸರಾಗಬಹುದು. ಸಾಮಾನ್ಯವಾಗಿ ಖ್ಯಾತಿಯನ್ನು ಸಕ್ರಿಯವಾಗಿ ಬೆನ್ನಟ್ಟದೆ ಯಶಸ್ಸನ್ನು ಸಾಧಿಸುತ್ತಾರೆ. ಇದು ನಿಜವಾದ ಅನುಕೂಲವಾಗಿದೆ.
ಪ್ರಥಮ ಭಾವದಲ್ಲಿ ಕೇತುವಿನ ಅನಾನುಕೂಲಗಳು. ಕೇತುವಿನ ವೈರಾಗ್ಯದ ಸ್ವಭಾವವು ಜೀವನದ ಆರಂಭಿಕ ಭಾಗದಲ್ಲಿ ನಕಾರಾತ್ಮಕವಾಗಿ ಪ್ರಕಟಗೊಳ್ಳಬಹುದು. ಇದು ಗೊಂದಲ ಮತ್ತು ಲೌಕಿಕ ವಿಷಯಗಳಲ್ಲಿ ದೃಢತೆಯ ಕೊರತೆಗೆ ಕಾರಣವಾಗುತ್ತದೆ. ಗುರುತಿನ ಗೊಂದಲ, ಅಹಂಕಾರದ ಕೊರತೆ. ಯೌವನದಲ್ಲಿ ವ್ಯಕ್ತಿಯು ಸ್ಪಷ್ಟವಾದ ಆತ್ಮಗುರುತಿನ ಅಥವಾ ಉದ್ದೇಶದೊಂದಿಗೆ ಹೋರಾಡಬಹುದು. ಅವರು ತಮ್ಮ ಸ್ವಂತ ದೇಹ ಅಥವಾ ವ್ಯಕ್ತಿತ್ವದಿಂದ ಕಳೆದುಕೊಂಡಂತೆ ಅನಿಸಬಹುದು ಅಥವಾ ತಮ್ಮ ಅಹಂಕಾರವನ್ನು ಪ್ರತಿಪಾದಿಸಲು ಕಷ್ಟಪಡಬಹುದು. ಕೇತುವು ಶಿರರಹಿತ. ಈ ಅನಾನುಕೂಲವು ಕಳೆದುಹೋದ ಭಾವನೆಗಳು ಅಥವಾ ಉದ್ದೇಶವಿಲ್ಲದ ಭಾವನೆಗಳಿಗೆ ಮತ್ತು ಇತರರನ್ನು ಅನುಕರಿಸುವ ಪ್ರವೃತ್ತಿಗೆ ಕಾರಣವಾಗಬಹುದು.
ಕಡಿಮೆ ಆತ್ಮವಿಶ್ವಾಸ, ಸ್ವಸಂದೇಹ. ಅಹಂಕಾರದಿಂದ ವೈರಾಗ್ಯದಿಂದಾಗಿ ಸ್ಥಳೀಯರು ಆರಂಭದಲ್ಲಿ.
ಪ್ರಥಮ ಭಾವದಲ್ಲಿ ಕೇತುವು ಜೀವನದ ಹಾದಿ ಮತ್ತು ಪರಿಹಾರಗಳು. ಕೇತು ಲಗ್ನದಲ್ಲಿರುವ ವ್ಯಕ್ತಿಗಳು ತಮ್ಮ ಜೀವನದ ನಿರ್ದಿಷ್ಟ ಹಂತಗಳಲ್ಲಿ ಮಹತ್ವದ ಬದಲಾವಣೆಗಳನ್ನು ಅನುಭವಿಸುತ್ತಾರೆ. ಕೇತುವಿನ ಪ್ರಭಾವವು ಸಾಮಾನ್ಯವಾಗಿ ವ್ಯಕ್ತಿಯ ಜೀವನದ ಆರಂಭಿಕ ಹಂತಕ್ಕಿಂತ ಸುಮಾರು 40 ವರ್ಷಗಳ ಮೊದಲು ವಯಸ್ಸಾದಂತೆ ಹೆಚ್ಚಾಗುತ್ತದೆ ಮತ್ತು ಹೆಚ್ಚು ಅನುಕೂಲಕರವಾಗಿರುತ್ತದೆ. ಆರಂಭಿಕ ಹಂತದಲ್ಲಿ ರಾಹುವಿನ ಪ್ರಭಾವವು ಪ್ರಬಲವಾಗಿರುತ್ತದೆ. ಕೇತು ಒಂದನೇ ಮನೆಯಲ್ಲಿದ್ದರೆ ರಾಹು ಏಳನೇ ಮನೆಯಲ್ಲಿರುತ್ತಾನೆ. ಇದು ಪಾಲುದಾರಿಕೆ ಸಂಬಂಧಗಳು ಮತ್ತು ಲೌಕಿಕ ಸಾಧನೆಗಳ ಕಡೆಗೆ.
ಪರಿಹಾರಗಳು ಮತ್ತು ಸಾಧನೆಗಳು. ಈ ಸ್ಥಾನದ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಶಾರೀರಿಕ ಗುರುತನ್ನು ಸ್ವೀಕರಿಸುವುದು. ದೇಹಕ್ಕೆ ಅಥವಾ ನೋಟಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡದಿರುವುದು. ಕೇತುವು ತಲೆಯನ್ನು ಕಡಿತಗೊಳಿಸುವುದರಿಂದ ಆಭರಣಗಳು ಅಥವಾ ಅತಿಯಾದ ಅಲಂಕಾರಗಳ ಬಗ್ಗೆ ಆಸಕ್ತಿ ಕಡಿಮೆಯಾಗುತ್ತದೆ. ಸರಳವಾದ ಜೀವನಶೈಲಿಯನ್ನು ಅಭ್ಯಾಸ ಮಾಡುವುದು ಒಳಿತು.